ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಯಾರೆಲ್ಲ ನನ್ನ ಚಾನಲ್ನಲ್ಲಿ ಬಂದು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರಿಗೋಸ್ಕರ ಆಗಿರುತ್ತೆ ಈ video. ಇದು ಒಂದು ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವಾಗ ಬಂದು ಈ video ನಿಮ್ಮ ಕಣ್ಮುಂದೆ ಬರುತ್ತೋ ಆಗ ಇದು ನಿಮಗೆ ರೆಸೊನೇಟ್ ಆಗುವಂಥದ್ದಾಗಿರುತ್ತೆ. ಸೊ that ನೀವು ಇದನ್ನು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ನಿಮಗೆ ಇದು ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ಮಾತ್ರ ತೆಕ್ಕೊಳ್ಳಿ, ಮಿಕ್ಕಿದ್ದನ್ನು ಫಿಟ್ ಇನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ಮತ್ತು ನಾನು ಇವತ್ತು ಚೆಕ್ ಮಾಡ್ತಾ ಇರುವಂಥದ್ದು ಏನಂತ ಅಂದರೆ, ನಿಮ್ಮ ಪಾರ್ಟ್ನರ್, ನಿಮ್ಮ ಪರ್ಸನ್ ಏನಿದ್ದಾರೆ ಅವ್ರಿಗೆ ನಿಮ್ಮ ಮೇಲಿರುವಂತಹ ಫೀಲಿಂಗ್ಸ್ ಯಾವ ಥರ ಇದೆ ಅಂತ ಹೇಳಿ. ಓಕೆ, ನೀವು ಈಗ ಯಾರನ್ನಾದರೂ ಇಷ್ಟಪಡ್ತಾ ಇದ್ದೀರಾ ಅಂತ ಅಂದರೆ ಅವರು ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ, ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅನ್ನೋದನ್ನು ನಾವು ಇವತ್ತು ಚೆಕ್ ಮಾಡೋಣ. ಆ್ಯಂಡ್ ನಿಮಗೆ ಯಾವುದಾದ್ರೂ ರೆಮಿಡೀಸ್ ಬೇಕಾಗಿದ್ದರೆ, ಯಾವುದೇ ಇಶ್ಯೂ ಇರ್ಬೋದು, ಫೈನಾನ್ಸ್, ಕರಿಯರ್, love, ರಿಲೇಷನ್ಶಿಪ್ ಯಾವುದೇ ಇರ್ಬೋದು, ಓಕೆ, ಎಜುಕೇಷನ್ ಎಲ್ಲದರಿಂದ ಹಿಡಿದು ಯಾವುದೇ ನಿಮ್ಮ ಒಂದು ಏನು ಹೇಳ್ತೀವಿ ಪ್ರಾಬ್ಲಮ್ಸ್ ಏನಾದರೂ ಇದೆ, ಇಶ್ಯೂಸ್ ಏನಾದರೂ ಇದೆ, ಅದಕ್ಕೇನಾದರೂ ನೀವು ರೆಮಿಡಿ ಕೊಡ್ತೀರಾ ಅಂತ ಹೇಳಿದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ನನ್ನ ಒಂದು ಫೋನ್ ನಂಬರ್ ಬಂದು ವಾಟ್ಸಪ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೇನೆ, ಅದ್ರ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವುದಾದ್ರೂ ಕ್ರಿಸ್ಟಲ್ಸ್ ಮತ್ತು ಏನಾದರೂ ಇಶ್ಯೂಸ್ಗೆ ನಿಮಗೆ ಬೇಕಾಗಿರುವಂಥದ್ದನ್ನು ನಾನು ಎನರ್ಜೈಸ್ ಮಾಡಿ ಪರ್ಸ್ನಲಾಗಿ ನಿಮ್ಮ name and date of birth ಏನಿರುತ್ತೋ ಅದಕ್ಕೋಸ್ಕರನೇ ಸ್ಪೆಷಲಾಗಿ ಎನರ್ಜೈಸ್ ಮಾಡಿ ಬ್ಲೆಸ್ಸಿಂಗ್ಸ್ ಎಲ್ಲ ಹಾಕಿ ನಾನು ಅದನ್ನು ಕೊಡ್ತೀನಿ ನಿಮಗೆ. ಸೊ that ಏನಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಇನ್ನೊಂದು ಏನಂತ ಅಂದರೆ, ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲ I am very happy and thankful to you all. And ಹೀಗೆ ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಯಾವುದೇ ಒಂದು ಇಶ್ಯೂಸ್ ಇದ್ರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಬನ್ನಿ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿ, ಆಯಿತಾ? ಅವರಿಗೂ ನಿಮ್ಮ ಮೇಲೆ ಅದೇ ತರಹ ಭಾವನೆಗಳಿದೆಯಾ, ಅವ್ರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ ಅಂತ ನೋಡೋಣ, ಆಯಿತಾ? ನಿಮ್ಮ ಪರ್ಸನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರ ಜೊತೆ ಕಳೆದಿರುವಂಥ ಒಂದು ಖುಷಿ ಖುಷಿಯಾದಂತಹ ಕ್ಷಣಗಳೇನಿದೆ ಅದರ ಬಗ್ಗೆ ಯೋಚನೆ ಮಾಡಿ, ಸ್ಮೈಲ್ ಆಗಿರಿ, ಸ್ಮೈಲ್ ತಂದ್ಕೊಳ್ಳಿ ಮುಖದಲ್ಲಿ. ಓಕೆ, ಸಫಲಿಂಗ್ ಮಾಡಬೇಕಾದ್ರೆ ನೀವು ಅದನ್ನು ನೋಡಿದ್ರೆ ಆ್ಯಂಡ್ ಅದ್ರ ಜೊತೆ ನೀವು ಕನೆಕ್ಟ್ ಆದರೆ ನಿಮ್ಮ ಫೀಲಿಂಗ್ಸು ಅದಕ್ಕೆ ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದನ್ನು ನೋಡೋದು ಓಕೆ, ಅದು ಬೇಕು. ಬಟ್ ಸ್ಟಿಲ್ ನಿಮ್ಗೆ ಅದೆಲ್ಲ ಇಷ್ಟ ಇಲ್ಲ ಅಂತ ಅಂದರೆ you can skip this, okay ಅಂತ ಹೇಳ್ಬೋದು. ಯಾಕೆಂತ ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಬಟ್ ಸ್ಟಿಲ್ ನಾನೇನು ಹೇಳ್ತೀನಿ ಅಂದರೆ ನೀವು ಕನೆಕ್ಟ್ ಆಗಬೇಕು ಎನರ್ಜಿ ಜೊತೆ ಅಂತ ಅಂದರೆ ನೀವು ಪ್ಲೀಸ್ ಶಫಲಿಂಗ್ನ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಲೈಕ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಬನ್ನಿ ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ. Okay, fine. Integration, abundance. Wow, such a beautiful reading. ನಿಜ ಹೇಳ್ತಾ ಇದ್ದೀನಿ, ತುಂಬ ತುಂಬಾ ಏನು ಹೇಳ್ತೀವಿ ಪಾಸಿಟಿವ್ ಇರೋವಂಥ ರೀಡಿಂಗ್ ಇದು. ತುಂಬ ಖುಷಿ ಆಗ್ತಿದೆ, ಇದನ್ನು ನೋಡ್ತಾ ಇದ್ರೇ ಖುಷಿಯಾಗಿರುತ್ತೆ. Okay, bottom of the deck ಅಂತ ಅಂದರೆ ಮೆಚ್ಯೂರಿಟಿ. ಓಕೆ, ಇಂಟಿಗ್ರೇಷನ್. ಫ್ರೆಂಡ್ಸ್, ಅವರು ನಿಮ್ಮನ್ನು ಯಾವ ಥರ ನೋಡ್ತಾ ಇದ್ದಾರೆ ಅಂತ ಅಂದರೆ ನೀವು ಅವರ ಅರ್ಧ ಭಾಗ ಅನ್ನೋ ರೀತಿ ನೋಡ್ತಿದ್ದಾರೆ. ಅವ್ರಿಗೆ ನೀವಂದರೆ ತುಂಬ ಇಷ್ಟ. ಇನ್ ಆ್ಯಂಡ್ ಆನ್ ಎನರ್ಜಿ ಅಂತ ಹೇಳ್ತೀವಿ, ಅಂದರೆ ಅರ್ಧನಾರೀಶ್ವರ ಅಂತ ಹೇಳ್ತೀವಿ, ಟ್ವಿನ್ ಫ್ಲೇಮ್ ಎನರ್ಜಿ ಥರ ಹೆಂಗೆ ಬರುತ್ತೆ. ಇಲ್ಲಿ ಕೆಲವೊಬ್ಬರು ಯಾರಿದ್ದಾರೆ ಈ ವಿಡಿಯೋನ ನೋಡ್ತಾ ಇರುವಂಥವ್ರು ಟ್ವಿನ್ ಫ್ಲೇಮ್ ಕೂಡ ಆಗಿರ್ಬೋದು, ಸೋಲ್ಮೇಟ್ ಆಗಿರಬಹುದು. Most of all twin flame and ಸೋಲ್ಮೇಟೇ ಆಗಿರ್ತೀರ. Okay, so then ಇನ್ನೊಂದು ಆನ್ ಎನರ್ಜಿ ಇದೆ, ಪ್ರೀತಿ ಇದೆ, ಕೇರಿಂಗ್ ಇದೆ. ನಿಮ್ಮನ್ನು ಅವ್ರು ಕಂಪ್ಲೀಟ್ ಮಾಡ್ತಾರೆ, ಅವರನ್ನು ನೀವು ಕಂಪ್ಲೀಟ್ ಮಾಡ್ತೀರಾ. ಸೊ ಈ ಒಂದು ಈಗೋ ಏನಿದೆ ಅಲ್ಲ ರಿಲೇಷನ್ಶಿಪ್ಪಲ್ಲಿ, ನೀವೇನಾದರೂ ಈಗ ಯುನೈಟ್ ಆಗಿಲ್ಲ ಅಂತಂದರೆ ಈ ಈಗೋ ಇದೆಯಲ್ಲ, ಈ ಈಗೋನ ಬಿಟ್ಟಾಕಬೇಕು. ಫಸ್ಟ್ ಆಫ್ ಆಲ್ ನಮ್ಮ ರಿಲೇಷನ್ಶಿಪ್ ಏನಿದೆ ಅದರಲ್ಲಿ ಈಗೋ ಅನ್ನೋದು ಬರಬಾರ್ದು. ಸ್ವಾಭಿಮಾನ ಇದ್ದ ಕಡೆ ಪ್ರೀತಿ ಹುಟ್ಟಿದ್ರು ಬೆಳೆಯೋದಕ್ಕೆ ತುಂಬ ಕಷ್ಟ ಆಗತ್ತೆ. ಸೊ that ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬಾ ಖುಷಿ ಇರ್ತಿದೆ, ಖುಷಿ ಇದ್ದೀರಾ, ನೀವು ಖುಷಿಯಾಗಿರ್ತೀರ. ಫೈರಿ ಎನರ್ಜಿ ಇರುತ್ತೆ and watery energy, emotional action ಇರುತ್ತೆ, ಮತ್ತು ಮನಸ್ಸಿಗೆ ತುಂಬ ಖುಷಿ ಕೊಡುವಂತಹ ಒಂದು ಏನು ಹೇಳ್ತೀವಿ ಫೀಲಿಂಗ್ಸ್ ಕೂಡ ಇರುತ್ತೆ. ಮತ್ತು ಜಸ್ಟ್ ಲೈಕ್ ಅ ರೈನ್ಬೋ, ಎಲ್ಲ ರೀತಿಯಿಂದನೂ ಅವರು ನಿಮ್ಮನ್ನು ಕಂಪ್ಲೀಟ್ ಮಾಡ್ತಾರೆ, ನೀವು ಅವರನ್ನು ಕಂಪ್ಲೀಟ್ ಮಾಡ್ತೀರಾ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಅದೇ ತರಹದ ಫೀಲಿಂಗ್ಸನ್ನು ಇಟ್ಕೊಂಡಿದ್ದಾರೆ. ಓಕೆ, ಆ್ಯಂಡ್ ಈ ರಿಲೇಷನ್ಶಿಪ್ಪಲ್ಲಿ ಏನಿದೆ ಅಂದರೆ ಅಬಂಡೆನ್ಸ್. ಈ ಅಬಂಡೆನ್ಸ್ ಅನ್ನೋ ಕಾರ್ಡ್ ಏನಿದೆ ಅಲ್ಲ, ಇದು ಬಂದು ಇದರಲ್ಲೇ ಪ್ರತಿಯೊಂದೂ ಅದೇ ಎಕ್ಸ್ಪ್ಲೇನ್ ಮಾಡಿಬಿಡುತ್ತೆ ಕಾರ್ಡನ್ನೇ, ಆಯಿತಾ? ಸೊ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಎಮೋಷ್ನಲ್ ಬಾಂಡಿಂಗ್ ಇರ್ಬೋದು, ಮೆಟೀರಿಯಲ್ ಬಾಂಡಿಂಗ್ ಇರ್ಬೋದು, then ನೀವು ಏನು ಅನ್ಕೋತೀರೋ ಅದನ್ನೆಲ್ಲ ಒಂದು ಫುಲ್ಫಿಲ್ ಮಾಡುವಂತಹ ರಿಲೇಷನ್ಶಿಪ್ ಇದಾಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯ ಅನುಮಾನನೂ ಬೇಡ. ತುಂಬ ಖುಷಿಯಾಗಿರ್ತೀರ. ಅವ್ರಿಗೂ ನಿಮ್ಮಲ್ಲಿ ಅದೇ ತರಹ ಫೀಲಿಂಗ್ಸ್ 100 ಔಟ್ ಆಫ್ 100 ಇದೆ ಅಂತ ಹೇಳ್ಬೋದು. ಮತ್ತು ಏನು ಈ ಒಂದು ರಿಲೇಷನ್ಶಿಪ್ ಏನು ಫೌಂಡ್ ಆಗಿದೆ ಇಲ್ಲಿ, ಇದು ಬಂದು ಬಲವಂತವಾಗಿ ಆಗಿರುವಂಥದ್ದಲ್ಲ, ಏನಿದು ಮನಸ್ಸಿಂದ ಒಂದು ಡಿವೈನ್ ಎಂಟ್ರಿಯಿಂದ ಆಗಿರುವಂಥದ್ದು. ಇದು ಬಲವಂತಕ್ಕೆ ಅಥವಾ ಏನೋ ಒಂದು ಇದಕ್ಕೋಸ್ಕರ ಹುಟ್ಟಿರುವಂಥದ್ದಲ್ಲ. ಏನು ಟೈಮ್ ಪಾಸ್ ಅಂತ ಹೇಳ್ತೀವಲ್ಲ, ಆ ಟೈಮ್ ಪಾಸ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇಲ್ಲ. ಇದೇನಿದ್ರು ಲಾಂಗ್ ಟರ್ಮ್ ರಿಲೇಷನ್ಶಿಪ್, ಕಮಿಟ್ಮೆಂಟ್ ಆ ಥರದ ಒಂದು ರಿಲೇಷನ್ಶಿಪ್ ಆಗಿರುತ್ತೆ ಇದು. ಇದು ಅದಾಗೆ ತುಂಬ ಟೈಮ್ ತಗೊಂಡು ಪೇಷನ್ಸಿಂದ ಬೆಳೆದು ಬಂದಿರುವಂಥದ್ದು. ರಿಪ್ನೆಸ್ ಇದೆ ಇದು. ಅದಾಗದೇ ಒಂದು ಫೀಲಿಂಗ್ಸು ಹುಟ್ಟಿ ಬೆಳೆದು ಅವರೇ ಬಂದು ಅದನ್ನು ಹೇಳ್ಕೋತಾರಲ್ಲ, ಆ ಥರದ್ದು. ಅಂದರೆ ಈಗ ಒಂದು ಗಿಡದಲ್ಲಿ ಹಣ್ಣಾದ್ದು ಅದಾಗದೇ ಬಿದ್ದಾಗ ಇರುವಂಥ ರುಚಿ ಇರುತ್ತಲ್ಲ, ಅದು ಡಿಫ್ರೆಂಟ್ ಅಲ್ವಾ? ಸಮಥಿಂಗ್ ನಾವೇ ಅದನ್ನು ಬಲವಂತವಾಗಿ ಹಣ್ಣು ಮಾಡಿದಾಗ ಇರೋದಕ್ಕೂ ಅದಾಗದೇ ಹಣ್ಣಾಗಿ ಬೀಳೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ that ಈ ರಿಲೇಷನ್ಶಿಪ್ ಏನಿದೆ ಇದು ಬಂದು ಟ್ವಿನ್ ಫ್ಲೇಮ್ ಮತ್ತು ಸೋಲ್ಮೇಟ್ ಆಗಿರುತ್ತೆ 100%. ಇವರು ಒಬ್ರಿಗೋಸ್ಕರ ಒಬ್ಬರು ಕವರ್ ಮಾಡೋದಕ್ಕೋಸ್ಕರ, I mean complete ಮಾಡೋದಕ್ಕೋಸ್ಕರ ಹುಟ್ಟಿರುವಂತಹ ಒಂದು ಪರ್ಸನ್ಸ್ ಆಗಿದ್ದಾರೆ. ನೀವು ಅವರನ್ನು ಕಂಪ್ಲೀಟ್ ಮಾಡ್ತೀರಾ, ಅವರು ನಿಮ್ಮನ್ನು ಕಂಪ್ಲೀಟ್ ಮಾಡ್ತಾರೆ. ಓಕೆ, ಮೆಚ್ಯೂರಿಟಿ ನೋಡಿ, ಬಾಟಮ್ ಆಫ್ the deck ಬಂದು ಮೆಚುರಿಟಿ ಇದೆ. ಮೆಚುರಿಟಿ ಇನ್ the sense ಏನು, ನಾವು ಪ್ರತಿಯೊಂದು ವಿಷಯನೂ ಮೆಚ್ಯೂರ್ಡಾಗಿ ಥಿಂಕ್ ಮಾಡಬೇಕು. ತುಂಬ ಖುಷಿಯಾಗಿರುವಂಥದ್ದು ಇದೇ ಕೂಡ. ಇದರಲ್ಲೂ ಕೂಡ ಅಷ್ಟೇ, ಎಷ್ಟು ಎಲ್ಲ ಫ್ಲವರ್ಸು ಒಂದು ಬ್ಲಾಸಮ್ ಆಗಬೇಕು ಅಂತ ಅಂದರೆ ಅದು ನೀಟ್ ಚೆನ್ನಾಗಿ ಅದಕ್ಕೆ ಪೋಷಣೆ ಕೊಡಬೇಕು ಅಲ್ವಾ? ಒಂದು ಗಿಡ ಬೆಳೆದು ಅದು ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಫ್ಲವರ್ಸ್ ಎಲ್ಲ ಬಿಡಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂತಹ ಏನೋ ಒಂದು ಬಾಂಡಿಂಗ್ ಇರ್ಬೋದು, ಅದು ನೀರು ಕೊಡೋದಿರ್ಬೋದು, ಗೊಬ್ಬರ ಹಾಕಿ ಬೆಳೆಸೋದಿರ್ಬೋದು, ಎಲ್ಲ ಮಾಡಬೇಕಲ್ವಾ? ರಿಲೇಷನ್ಶಿಪ್ ಕೂಡ ಹಾಗೆ ಅಲ್ವಾ? ಪ್ರತಿಯೊಂದನ್ನು ಅದು ಬೇಡುತ್ತೆ, ಅದು ಬೇಡಿದ್ದನ್ನೆಲ್ಲ ನಾವು ಕೊಡಬೇಕು, ಆಗ ಮಾತ್ರ ಅದು ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ ಮೆಚೂರ್ಡಾಗಿ ಥಿಂಕ್ ಮಾಡುವಂಥ ಒಂದು ಮೈಂಡ್ಸೆಟ್ ಕೂಡ ಇರಬೇಕು. ಈಗ ಸಿಲಿ ಸಿಲಿ ಆಗಿರುವಂಥ ವಿಷಯಗಳಿಗೆಲ್ಲ ಕಿತ್ತಾಡಿಕೊಂಡು ಒಬ್ರನ್ನೊಬ್ಬರು ಬಿಟ್ಕೊಟ್ಟು ದೂರ ಆಗುವಂಥ ಒಂದು ಏನಿದೆಯಲ್ಲ, ಈಗ ಯೂಶ್ವಲಿ ಏನಾಗುತ್ತೆ ಅಂದರೆ ಬೇಗ ಕಿತ್ತಾಡ್ತಾರೆ, ಬೇಗ ಒಂದು ಬಿಟ್ಟೋಗ್ಬಿಡ್ತಾರೆ. ಬಟ್ ಈ ರಿಲೇಷನ್ಶಿಪ್ ಏನಿದೆ ಅಂದರೆ ಇದು ಆ ರಿಲೇಷನ್ಶಿಪ್ನ ಮೀರಿದ್ದು, ಇದೇನು ಹೇಳ್ತೀವಿ, ಕಮಿಟ್ಮೆಂಟ್ ಇರುವಂಥದ್ದು, ಆಯಿತಾ? ಮೆಚೂರ್ಡಾಗಿ ಥಿಂಕ್ ಮಾಡಿ ಒಂದು ಸ್ಟೇಬಲ್ ರಿಲೇಷನ್ಶಿಪ್ ಅಂತ ಹೇಳ್ತೀವಿ. ಮ್ಯಾರೇಜಲ್ಲಿ ಎಂಡ್ ಆಗುವಂತಹ ರಿಲೇಷನ್ಶಿಪ್ ಆಗಿರುತ್ತೆ. ಅಕಸ್ಮಾತ್ ಯಾರಾದರೂ ಮ್ಯಾರೇಜಲ್ಲಿ ಎಂಡ್ ಆಗಲ್ಲ ಅಂತ ಅನ್ನುವಂಥ ಒಂದು ಕ್ಯಾಟಗರಿನಲ್ಲಿ ಇಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಓಕೆ, ಅಂತಹ ಒಂದು ಇದು ಲೈಫ್ ಟೈಮ್ಗೆ ಕಮಿಟ್ಮೆಂಟ್ ಆಗಿರುತ್ತೆ. ಅಫ್ಕೋರ್ಸ್ ಮ್ಯಾರೇಜ್ ಅನ್ನೋದು ಈ ಒಂದು ಇದಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ. ಬಟ್ ನಾವು ಅದಕ್ಕೆ ಮೀರಿ ಯೋಚನೆ ಮಾಡಿದಾಗ love ಅನ್ನೋ ಅಂಥ ಒಂದು ಮ್ಯಾಟರನ್ನು ತೊಗೊಂಬಂದಾಗ ಮ್ಯಾರೇಜ್ ಇಲ್ಲ ಅಂತ ಅಂದ್ರೂ ಲಾಂಗ್ ಟರ್ಮಲ್ಲಿ ರಿಲೇಷನ್ಶಿಪ್ಪಲ್ಲಿ ಉಳ್ಕೊಳ್ಳುವಂತಹ ಒಂದು ಇದಿರುತ್ತೆ, ಏನು ಗೊತ್ತಾ, ಬಾಂಡಿಂಗ್ ಇರುತ್ತೆ, ರಿಲೇಷನ್ಶಿಪ್ ಇರುತ್ತೆ. ಅದು ಆ ಥರದ್ದವರು ಇರಬಹುದು. ಓಕೆ, ನಿಮಗೆ ಯಾವುದು ಇಲ್ಲಿ ಅಪ್ಲೈ ಆಗುತ್ತೋ ಅದನ್ನು ನೀವು ತಗೊಳ್ಳಿ. ಬಟ್ ಇದು ರಿಲೇಷನ್ಶಿಪ್ ಏನಿದೆಯಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ರಿಲೇಷನ್ಶಿಪ್ಗೆ ಹೀಲಿಂಗ್ ಕೂಡ ಬೇಕು, ಹೀಲಿಂಗ್ ಕೂಡ ಕೊಡಬೇಕು. ಓಕೆ, ಅಕಸ್ಮಾತ್ ಇಲ್ಲಿರೋರಿಗೆ ಇನ್ನೂ ಯಾರೋ ಕಮಿಟ್ ಮಾಡಿಲ್ಲ, I mean ಇನ್ನೂ ಏನೂ ಹೇಳ್ಕೊಂಡಿಲ್ಲ, ಯಾವಾಗ ಹೇಳ್ತಾರೆ ಅಂತ ನೀವೇನಾದರೂ ಕೇಳೋದಾದರೆ ನೋಡೋಣ ಬನ್ನಿ. ಸುಮಾರು ಎಷ್ಟು ದಿನದಲ್ಲಿ ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಮ ಹತ್ರ ಅವರು ರಿವೀಲ್ ಮಾಡ್ತಾರೆ, ಅಕಸ್ಮಾತ್ ಹೈಡ್ ಮಾಡಿದರೆ ರಿವೀಲ್ ಮಾಡ್ತಾರೆ ಅಂತ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಏನಾದರೂ ಇದರಲ್ಲಿ I mean resonate ಆಗಿದೆ ಅಂತ ಅಂದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಗ್ರೋ ಆಗೋದಕ್ಕೆ ಹೆಲ್ಪ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಅಂತ ಹೇಳ್ತೀನಿ. Two of Wands, February March ಅಂದರೆ ಈಗ ಆಲ್ರೆಡಿ ಹೊರಟೋಗಿರೋದ್ರಿಂದ so that 2 weeks, okay, within 2 ವೀಕ್ಸಲ್ಲಿ ಅವರು ನಿಮ್ಮ ಹತ್ರ ಹೇಳ್ಕೊಬೋದು. ಇಲ್ಲಿ ಯಾರೆಲ್ಲ ನೋಡ್ತಿದ್ದೀರಾ ಅಂತ ಅಂದರೆ ಆ್ಯಕ್ಚುಲಿ ಫೈರ್ ಸೈನ್ ಇರೋವಂತಹ ಒಂದು ಎನರ್ಜಿ ಇಲ್ಲಿ ಕ್ಯಾಚ್ ಆಗ್ತಾ ಇದೆ. ಫೈರ್ ಸೈನ್ ಇದೆ, ಏರೀಸ್, ಲಿಯೋ, ಸೆಜಿಟೇರಿಯಸ್. ಓಕೆ, ಅದು ಒಂದು ಏನು Aries, Leo, Sagittarius fiery element ಇರೋವಂತಹ ಒಂದು ಯಾರಿದಾರಲ್ಲ, ಮೇಷರಾಶಿ, ಸಿಂಹರಾಶಿ, ಧನುರಾಶಿ, ಈ ರಾಶಿಯವರು ಇಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ಅಷ್ಟೇ ಫೈರಿ ಎಲಿಮೆಂಟ್ ಇದೆ. ನಿಮ್ಮ ಒಂದು ಏನು ಕೇಳ್ತಾ ಇದ್ದೀರಾ, ಅವ್ರು ನಮ್ಗೆ ಕಮಿಟ್ ಮಾಡ್ತಾರಾ ಅಥವಾ ಏನಾದರೂ ಹೇಳ್ತಾರಾ, ಅಟ್ಲೀಸ್ಟ್ ಇದರಲ್ಲಿ ಈ ವಿಷಯದಲ್ಲಿ ಏನಾದರೂ ಒಂದು ಪ್ರೋಗ್ರೆಸ್ ಆಗತ್ತಾ ಅಂತ ನೀವೇನಾದರೂ ಕೇಳಿದರೆ ಒಂದು 2 ವೀಕ್ಸಲ್ಲಿ ಅಥವಾ 2 ಮಂತ್ಸಲ್ಲಿ ನಿಮಗೆ ಆ ಪ್ರೋಗ್ರೆಸ್ ಕಾಣುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, then angels ಈ ಒಂದು ರೀಡಿಂಗಿಗೆ ಯಾವ ಥರ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಗೈಡೆನ್ಸ್ ಏನು ಕೊಡ್ತಾರೆ ಏಂಜಲ್ಸು ಈ ರೀಡಿಂಗಿಗೆ ಏನು ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ.
ನೀವು ಯಾವ ಥರ ಇರಬೇಕು ಈ ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳಿ ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ನೋಡೋಣ. ಎಸ್, ನೀವೇನು ಕೇಳ್ತಾ ಇದ್ದೀರಾ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದಕ್ಕೆ 100% yes, you are ready. Wow, such a beautiful beautiful reading. The situation will be improved. Yeah, fine. Communicate clearly. Okay, so that ನೀವೇನು ಕ್ವಶನ್ ಕೇಳಿದ್ರಿ ಅಲ್ಲ, ರಿಲೇಷನ್ಶಿಪ್ ಇದೆಯಾ ಏನು, ಅವ್ರಿಗೂ ಆ ಥರ ಫೀಲಿಂಗ್ಸ್ ಇದೆಯಾ ಅಂತ ನೋಡಿ ಏಂಜಲ್ಸ್ ಕೂಡ ಹೇಳ್ತಾ ಇದ್ದಾರೆ ಎಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ you are ready ಅಂತ ಹೇಳ್ತಿದ್ದಾರೆ. ಅಬಂಡೆನ್ಸ್ ತೊಗೊಳೋದಕ್ಕೆ ನೀವು ರೆಡಿ ಆಗಿದ್ದೀರಾ. Okay, the situation will be improve ಅಂದರೆ ನೀವು ಯಾವುದಾದ್ರೂ ಅದಾಗತ್ತಾ ಇಲ್ವಾ ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ 100% ಆಗುತ್ತೆ, ಸಿಚುವೇಶನ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳಿ ಏಂಜಲ್ಸ್ ನಿಮಗೋಸ್ಕರ ಹೇಳ್ತಾ ಇದ್ದಾರೆ. ಇನ್ನೇನು ಬೇಕು ಫ್ರೆಂಡ್ಸ್, ಇಲ್ಲೇ ನಿಮಗೆ ಎಲ್ಲ ಸಿಗ್ತಾ ಇದೆ ಅಲ್ವಾ? ಸೊ that ನಿಮ್ಮ ಕ್ವಶನ್ಗೆ ಇರೋವಂತಹ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Then ನಿಮಗೇನಾದರೂ ಬೇಕಿದ್ದರೆ, personal reading ಬೇಕಿದ್ದರೆ ಅದು ಪೇಯ್ಡ್ ಆಗಿರುತ್ತೆ ಫ್ರೆಂಡ್ಸ್. ಇದೊಂದು ಕಲೆಕ್ಟಿವ್ ರೀಡಿಂಗ್ ಆಗಿದೆ. ನಿಮಗೆ ಪರ್ಸ್ನಲಾಗಿ ರೀಡಿಂಗ್ ಬೇಕು ಅಂತ ಅಂದರೆ ಪ್ಲೀಸ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿಂದ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ thank you all. ಎಲ್ಲರಿಗೂ ಶುಭವಾಗಲಿ.